ಹಾಯ್ ಫ್ರೆಂಡ್ಸ್, ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಡ್ಯೂಟಿಯಿಂದ ಬಂದೆ. ಬೆಳಗ್ಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅದರಿಂದ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಗೆ ನನ್ನ ಫ್ರೆಂಡ್ ಬಂದಿದ್ದಾಳೆ ನೋಡಿ ಇಲ್ಲಿ. ಅವಳು ಇರೋದೇ ದಪ್ಪ. ನನ್ನ ಸಣ್ಣ ತೋರಿಸು ಸಣ್ಣ ತೋರಿಸು ಅಂದರೆ ನಾನು ಸಣ್ಣ ಮಾಡಿ ತೋರ್ಸೋಕ್ಕಾಗುತ್ತಾ ಅವಳನ್ನ? ನೀವೇ ಹೇಳಿ. ಇವಾಗ ಕಾಫಿ ಇಟ್ಕೊಂಡು ಕುಡಿದು ಸ್ವಲ್ಪ ಹೊರಗಡೆ ಹೋಗಬೇಕು. ಹೋಗಿ ಇವಾಗ ಹೋಗ್ಬಿಟ್ಟು ಬರ್ತೀವಿ. ಇವಾಗ ಅವಳಿಗೆ ಹಾಲು ಕಾಯಿಸ್ಕೊಟ್ಟು ನಾನು ಕಾಫಿ ಕುಡಿತಾ ಇದ್ದೀನಿ. ಅವಳು ಕಾಫಿ ಕುಡಿಯಲ್ವಂತೆ, ಅದರಿಂದ ಅವಳಿಗೆ ಹಾಲು ಕಾಯಿಸ್ಕೊಟ್ಟು. ಇವಾಗ ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು, ಅದಕ್ಕೆ ಅವಳು ನಾನು ನಾನು ನನ್ನ ಫ್ರೆಂಡು ಹೊರಗಡೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಸ್ಕೂಲ್ ಬಿಡೋ ಟೈಮ್ ಆಗಿತ್ತು, ಹಂಗೆ ಹೋಗಿ ಕರ್ಕೊಂಡು. ಅದಾದಮೇಲೆ ಇನ್ನೊಂದು ಫ್ರೆಂಡು, ನನ್ನ ಫ್ರೆಂಡ್ ಇನ್ನೊಬ್ಳು ಇದ್ದಾಳೆ ಸೌಮ್ಯ ಅಂತ, ಅವ್ರ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಮಗಳು ಬಂದಿದ ತಕ್ಷಣ ಪ್ರೀತಿ.
ಹಂಗೆ ರೇಗಿಸ್ತಾ ಇದ್ಲು ಅವಳು. ನಾನು ಗೇಟ್ ಕಡೆನೇ ನೋಡ್ತಾ ಇದ್ದೆ ಅಲ್ವಾ, ನನ್ನ ಮಗಳು ಬಂದ್ಲು ಬಂದ್ಲು ಅಂತ ಹಂಗೆ ರೇಗಿಸ್ತಾ ಇದ್ಲು. ನಾನು ಆಗಲೇ ಹೇಳಿದೆ ಅಲ್ವಾ ಇನ್ನೊಬ್ಳು ಫ್ರೆಂಡ್ ಮನೆಗೆ ಹೋಗ್ತೀವಿ ಅಂತ, ಇವಾಗ ಹೊರಡ್ತಾ ಇದ್ದೀವಿ.
ಇಲ್ಲಿ
ಇವಾಗ ನನ್ನ ಮಗಳು ಪಾನಿಪುರಿ ಬೇಕು ಅಂದ್ಲು. ನನ್ನ ಫ್ರೆಂಡಿಗೆ ಒಂದು ಜ್ಯೂಸ್ ಕುಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ. ಹಾಂ, ಒಂದು ಪ್ಲೇಟ್ ನೀನು. ಹಾಂ, ಇವಳು ಜ್ಯೂಸ್ ಕುಡಿತೀನಿ ಅಂತ ಹೋದ್ಲು, ಆದರೆ ಏನು ಮಾಡೋದು, ಕರೆಂಟ್ ಇಲ್ಲ ಇವತ್ತು, ಜ್ಯೂಸ್ ಇಲ್ಲ ಇವಳಿಗೆ ಇವತ್ತು.
ಕರೆಂಟ್ ಹಂಗೆ ಇರಲ್ಲ, ಬರುತ್ತೆ.
ಇಲ್ಲೇ ಕೂತ್ಕೊಳ್ಳೋದ ಬರಗಂಟ? ಬೇರೆ ಏನಾದರೂ ತಿನ್ನು. ಐಸ್ ಕ್ರೀಮ್ ತಗೋತೀಯಾ? ಹೋಗಿ ಐಸ್ ಕ್ರೀಮ್ ತಗೋ ತಗೋಗಿ, ಏನಾಗಲ್ಲ ಒಂದು ತಿಂದರೆ. ಫುಲ್ಲು ಡಯಟಲ್ಲಿದ್ದಾಳೆ ಅವಳು. ಐಸ್ ಕ್ರೀಮ್ ಬೇಡ, ಸ್ವೀಟ್ ಏನು ತಿನ್ನಲ್ಲ. ನೋಡೋಣ ಡಯಟ್ ಮಾಡಿ ಎಷ್ಟು ಸಣ್ಣ ಆಗ್ತಾಳೆ ಅಂತ. ಹಾಗೆ ನನ್ನ ಫ್ರೆಂಡು ಬರಬೇಕಾದ್ರೆ ಗೋಬಿ ತೊಗೊಂಬನ್ನಿ ಅಂತ ಕಾಲ್ ಮಾಡಿದ್ಲು. ಇನ್ನೇನು ಕೇಳಿದಳಲ್ಲ ತೊಗೊಂಡೋಗೋಣ ಅಂದ್ಬಿಟ್ಟು ಅಲ್ಲೇ ಅಂಗಡಿ ಹತ್ರ ನಿಲ್ಲಿಸ್ಬಿಟ್ಟು ಗೋಬಿ ತೊಗೋತಾ ಇದ್ದೀವಿ. ಇವಾಗ ಗೋಬಿ ತೊಗೊಂಡು ಹೋಗ್ತಾ ಇದ್ದೀವಿ. ಇವಾಗ ಅವ್ರ ಮನೆಗೆ ಬಂದು ಅವ್ರ ಪಕ್ಕದ ಮನೆ ಆಂಟಿ ಸೀಬೆಕಾಯಿ ಕೊಟ್ಟಿದ್ರಂತೆ. ಅದು ತುಂಬ ದೊಡ್ಡದಿತ್ತು ಸೀಬೆಕಾಯಿ. ಅದನ್ನೇ ತೊಗೊಂಡು ನೋಡ್ತಾ ಇದ್ದೆ, ಇಷ್ಟೊಂದು ದಪ್ಪದ ಬರುತ್ತಾ ಸೀಬೆಕಾಯಿ ಅಂತ. ಅವಳು ಅಷ್ಟೊತ್ತಿಗೆ ಎಲ್ಲರಿಗೂ ಕಟ್ ಮಾಡಿಕೊಟ್ಲು, ತಿಂತಾಯಿದ್ದು. ತಿಂದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ನಾನು ನನ್ನ ಮಗಳು ಕರ್ಕೊಂಡು ನಮ್ಮ ಮನೆಗೆ ಬಂದೆ. ಅವಳನ್ನ ಯಾಕೆ ಕ್ಯಾಮ್ರಾದಲ್ಲಿ ತೋರಿಸಿಲ್ಲ ಅಂದರೆ ಅವಳಿಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ವಂತೆ, ಅದರಿಂದ ನಾನು ಅವಳನ್ನ ತೋರಿಸಿಲ್ಲ.
ಹಾಯ್ ಫ್ರೆಂಡ್ಸ್, ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನನ್ನ ಫ್ರೆಂಡ್ ಮನೆಯಿಂದ ಬಂದಿದ್ದೆ, ಸ್ವಲ್ಪ ಲೇಟ್ ಆಯಿತು, ಸುಸ್ತಾಗಿತ್ತು. ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂಡು. ಇದು ನೆಕ್ಸ್ಟ್ ಡೇ ವ್ಲಾಗ್, ಇದು ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇವತ್ತು ನಾನು ಒಂದು ರೆಸಿಪಿ ತೋರಿಸೋಣ ಅಂತ ಬಂದಿದ್ದೀನಿ. ಏನು ರೆಸಿಪಿ ಅಂದರೆ, ಅಮ್ಮ ನನ್ನ ಮಗನಿಗೆ ಅಂಗನವಾಡೀಲಿ ಹಾಲು ಪೌಡರ್ ಕೊಟ್ಟಿದ್ದರು. ಇದು ಅಮ್ಮ ಕೊಟ್ಟು ಕಳಿಸಿದ್ರು ನನಗೆ. ಇದರಿಂದ ಒಂದು ರೆಸಿಪಿ ಮಾಡೋಣ ಅಂತ ನಾನು ಮಾಡ್ತಾ ಇರೋದು ಶಾವಿಗೆ ಪಾಯಸ. ಅಂದರೆ ಹಾಲ್ಗಿಂತ ಹಾಲು ಪೌಡ್ರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್, ತಿಕ್ನೆಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ರೆಸಿಪಿ ಶೇರ್ ಮಾಡೋಣ ಅನ್ನಿಸ್ತು. ಅದಕ್ಕೆ ಇವತ್ತು ಶಾವಿಗೆ ಪಾಯಸ ರೆಸಿಪಿ ಮಾಡ್ತಾಯಿದ್ದೀನಿ. ಈಗ ಶಾವಿಗೆ ಪಾಯಸಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ಶಾವಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಹಾಲಿನ ಪೌಡ್ರು ಮತ್ತು ಸ್ವಲ್ಪ ತುಪ್ಪ. ಇಷ್ಟರಲ್ಲಿ ನಾನು ಶಾವಿಗೆ ಪಾಯಸನ ಮಾಡಿ ಮಾಡ್ತೀನಿ. ಇವಾಗ ಗ್ಯಾಸ್ನ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಕರಗಬೇಕು. ಕರ್ಗದಕ್ಕೆ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿನ ಸೇರಿಸ್ಕೊಂಡು ಗೋಲ್ಡನ್ ಬ್ರೌನ್ ಆಗೋ ಗಂಟಲು ಫ್ರೈ ಮಾಡ್ಕೊತೀನಿ. ಇದು ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ. ಇವಾಗ ಆಗಿರೋದನ್ನ ಒಂದು ಬೌಲ್ಗೆ ಹಾಕಿ ಸಪ್ರೇಟಾಗಿ ಎತ್ತಿಟ್ಕೊತೀನಿ. ಇವಾಗ ಅದೇ ಪ್ಯಾನ್ಗೆ ಅರ್ಧ ಕಪ್ಪಷ್ಟು ಶಾವಿಗೆ ಸೇರಿಸ್ಕೊತಾ ಇದ್ದೀನಿ. ಶಾವಿಗೆ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ರೈ ಆದರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ, ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ಗಂಟ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಇಷ್ಟು ಆದರೆ ಸಾಕು. ಇವಾಗ ಇದಕ್ಕೆ ಒಂದು ಗ್ಲಾಸ್ ನೀರಿಗೆ ನಾನು ನಾಲ್ಕು ಸ್ಪೂನಷ್ಟು ಮಿಲ್ಕ್ ಪೌಡ್ರನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಕೈ ಬಿಡ್ದಂಗೆ ತಿರ್ಕೋಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಕ್ಲೀನಾಗಿ ಎರಡು ಹೊಂದ್ಕೋಬೇಕು, ಅಲ್ಲಿ ಗಂಟ ತಿರ್ಕೊಂಡು ಶಾವಿಗೆ ಬೇಯೋ ಗಂಟ ಬೇಯಿಸ್ಕೊತೀನಿ. ನಿಜವಾಗ್ಲೂ ಮದುವೆ ಮನೇಲಿ ಹೇಗಿರುತ್ತೆ ಪಾಯಸ, ನೀವು ಶಾವಿಗೆ ಪಾಯಸ ಹೇಗೆ ತಿಂದಿರ್ತೀರ ಇದು ಹಾಗೇ ಇರುತ್ತೆ. ನೀವು ಎಷ್ಟೇ ಬಾದಾಮಿ ಪೌಡ್ರ್ ಹಾಕಿದ್ರೂ ಹಾಲು ಪೌಡ್ರ್ ಹಾಕುವಷ್ಟು ಟೇಸ್ಟ್ ಬರೋಲ್ಲ. ನೀವು ಹಾಲಲ್ಲಿ ಮಾಡೋದು ಅಷ್ಟು ಟೇಸ್ಟ್ ಬರೋಲ್ಲ, ಅಂದರೆ ಅಷ್ಟು ತಿಕ್ನೆಸ್ ಬರೋಲ್ಲ, ಕ್ರೀಮಿ ಸ್ಟ್ರೆಚರ್ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಸಕ್ಕರೆ ಕರಗೋ ಗಂಟ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಕುದೀತಾ ಇರಬೇಕು. ಶಾವಿಗೆ ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ. ಇವಾಗ ಸಕ್ಕರೆ ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಬಿಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇದು ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ತುಂಬ ತಿಕ್ನೆಸ್ ಬರುತ್ತೆ, ತುಂಬ ಗಟ್ಟಿಯಾಗುತ್ತೆ. ಇವಾಗ ಗೋಡಂಬಿ ಮತ್ತು ದ್ರಾಕ್ಷಿ ಬಾದಾಮಿನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇನ್ನೊಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ಬೋದು ನೀವು ಹೇಗಿದೆ ಅಂತ. ಇವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇವಾಗ ಶಾವಿಗೆ ಪಾಯಸ ರೆಡಿಯಾಗಿದೆ. ನನ್ನ husband ಗೆ ಹಾಕೊಂಡು ಕೊಡ್ತಾ ಇದ್ದೀನಿ. ತಿಂದ್ಬಿಟ್ಟು ಹೇಗಿತ್ತು?
ಚೆನ್ನಾಗೈತೆ.
ಚೆನ್ನಾಗೈತಾ? ನಿಜ?
ಹ್ಞೂ ನಮ್ಮ husband ಗೂ ಮತ್ತು ನನ್ನ ಮಗಳಿಗೂ ತುಂಬ ಇಷ್ಟ ಆಯ್ತಂತೆ ರೆಸಿಪಿ. ನನ್ನ ಮಗಳು ಕೇಳ್ತಾ ಇದ್ಲು ಲಂಚ್ ಬ್ಯಾಗ್ಗೆ ಹಾಕಿ ಕಳಿಸಮ್ಮ ಅಂತ. ಅವಳಿಗೂ ಲಂಚ್ಗೆ ಹಾಕಿ ಕಳಿಸ್ದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ಒಂದು ಸತಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೆಯವರು ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಅಂದರೆ ಎಲ್ಲೂ ದೂರ ಎಲ್ಲೂ ಹೋಗ್ತಾ ಇಲ್ಲ, ಇಲ್ಲೇ ಲಗ್ಗೆರೆಯಲ್ಲಿ ಏನಾದರೂ ತಿನ್ಕೊಂಡು ಬರೋಣ ಬಾ ಅಂದರು. ಬಿಸ್ನೆಸ್ ಇತ್ತಿಲ್ಲ ಅಂತ ಇವತ್ತು ಬೇಗ ಬಂದಿದ್ದಾರೆ, ಅದರಿಂದ ಇವಾಗ ಹೊರಡ್ತಾ ಇದ್ದೀವಿ ನಾನು ಮತ್ತು ನನ್ನ ಮಗಳು.
ತಿಂತಾರಾ?
ಇವತ್ತು ಗುರುವಾರ, ನಾನ್ ವೆಜ್ ತಿನ್ನಂಗಿಲ್ಲ.
ಗುರುವಾರ ಇವತ್ತು ತಿನ್ನಂಗಿಲ್ಲ.
ಪಾನಿಪುರಿ
ಪಾನಿಪುರಿ.
ಅದೊಂದೇ ಕೇಳೋದು ಅವಳು, ಇನ್ನೇನು ಕೇಳ್ತಾಳೆ.
ಅಲ್ಲ, ಮಸಾಲೆ ಪುರಿ. ಮಸಾಲೆ ಪುರಿ ಬೇಕು ನಂಗೆ. ಮಸಾಲೆ
ಮತ್ತೆ ಪಾನಿಪುರಿ ಕೇಳ್ದಲ್ಲವ?
ಪಾನಿಪುರಿ ಬೇಕೇನೆ?
ಪಾನಿಪುರಿ ಬೇಡವಾ?
ಬೇಡ ಬಿಡು, ನೀನು ತಿಂತೀರಾ ಮಸಾಲೆ?
ಮಾಡಿದ್ನಲ್ಲ, ಇನ್ನೊಂದು ತಗೊಳ್ಳ?
ಬೇಡ.
ಪಾನಿಪುರಿ ಹಾಕ್ಕೊಡು. ಸುಟ್ಟೈತೆ ನೋಡು.
ಅಮ್ಮೋ, ಮಸಾಲೆ ಪುರಿ ಮತ್ತೆ ಪಾನಿಪುರಿ ಹೆಂಗಿತ್ತು?
ಹಾ, ಚೆನ್ನಾಗಿತ್ತು.
ಯಾವ್ದಿಷ್ಟ ಆಯ್ತು?
ಮಸಾಲೆ ಪುರಿ.
ಮಸಾಲೆ ಪುರಿ ಇಷ್ಟ ಆಯ್ತಾ?
ಹಾ, ಅದು ಸ್ವೀಟ್ ಐತೆ ಪಾನಿ.
ಪಾನಿಪುರಿ ಇಷ್ಟ ಆಗ್ಲಿಲ್ವಾ? ಹೌದಾ? ನಿಧಾನ ಕೊಡಿಸ್ರಿ, ಡ್ರೈವಿಂಗ್ ವಸ್ತು ನಿಧಾನಕ್ಕೆ ಓಡಿಸಿ, ಆಟೋನ ಫಾಸ್ಟ್ ಮಾಡಬೇಡಿ. ಮತ್ತು ಹಂಪ್ಸ್ ಬಂದಾಗ ಸ್ಲೋ ಮಾಡಿ ಆಮೇಲೆ ಬ್ರೇಕ್ ಹಾಕಿ, ಸರಿನಾ? ನಾನು ಡ್ರೈವಿಂಗ್ ಹೇಳ್ಕೊಡ್ತೀನಿ ನಿಮಗೆ, ಸರಿನಾ? ನಾನೇ ತಾನೇ ಕಲಿಸಿದ್ದು ನಿಮಗೆ ಆಟೋನ.
ಹಾ, ಹಿಂಗೆ ಅದು.
ಹಾಂ, ನಿಮಗೆ ಕೇಳ್ತಾ ಇರೋದು.
ನೀನು ಕಲ್ಸಿದ್ದ?
ಹಾಂ,
ನಾನು ಡ್ರೈವಿಂಗ್ ಮಾಡ್ಬೇಕಾದ್ರೆ ನೀನು ಸ್ಕೂಲ್ಗೆ ಹೋಗ್ತಿದ್ದೆ.
ಸ್ಕೂಲ್ಗೆ ಹೋಗ್ತಿದ್ರೆ ಡ್ರೈವಿಂಗ್ ಮಾಡಬಾರ್ದಾ? ನಾನು ನನಗೆ ಹದಿನಾಲ್ಕು ವರ್ಷ ಇದ್ದಾಗಲಿಂದ, ನಾನು ಎಸ್ ಎಲ್ ಸಿ ಇದ್ದಾಗಲಿಂದ ನಮ್ಮ ಯಜಮಾನ್ರು ಆಟೋ ಓಡಿಸ್ತಾರೆ. ಅದಕ್ಕೆ ಸುಮ್ಮನೆ ರೇಗಿಸ್ತಾ ಇದ್ದೆ ಅಷ್ಟೇ. ಇವಾಗ ಮನೆಗೆ ಬಂದ್ವಿ. ಇವಾಗ ಏನಾದರೂ ಅಡುಗೆ ಮಾಡಬೇಕು. ಸಾಂಬಾರಿದೆ, ಬೆಳಗ್ಗೆನೆ ಮಾಡಿಟ್ಟೋಗಿದ್ದೆ. ಇವಾಗ ಅದಕ್ಕೆ ಅನ್ನ ಮುದ್ದೆ ಮಾಡಿ ಊಟ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಮಲ್ಕೋಬೇಕು. ಇವಾಗ ಅಡುಗೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಪಾತ್ರೆ ಇತ್ತು, ಎಲ್ಲ ತೊಳೆದು ಬಿಡೋಣ, ಆಮೇಲೆ ಈಸಿ ಆಗುತ್ತೆ ನನಗೆ ಅಂದ್ಬಿಟ್ಟು ತೊಳಿತಾ ಇದ್ದೆ ಪಾತ್ರೆನ. ನಮ್ಮ ಮನೆಯವರು ಇವಾಗ ಮುದ್ದೆ ಬೇಡ, ನನಗೆ ಹೊಟ್ಟೆ ತುಂಬ್ದಂಗಾಗಿದೆ, ಅನ್ನನೇ ಸಾಕು, ಬರೀ ಅನ್ನ ಮಾಡಿಬಿಡು ಅಂದರು. ಇವಾಗ ಅನ್ನಕ್ಕಿಟ್ಟು ಒಂದು ಕಡೆ ಸಾಂಬಾರನ್ನ ಬಿಸಿಗಿಟ್ಟು ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಕಸ ಗುಡಿಸ್ತಾ ಇದ್ದೆ ಕ್ಲೀನಾಗಿ. ಆದರೆ ಇನ್ನೂ ಒಂದು ಕೆಲಸ ಬ್ಯಾಲೆನ್ಸ್ ಇತ್ತು, ನಾನು ಬಟ್ಟೆ ಒಣಗಾಕಿಟ್ಟಿಲ್ಲ. ಸಂಜೆ ವಾಷಿಂಗ್ ಹಾಕಿದ್ದೆ, ಬಟ್ಟೆ ಒಣಗಾಕೋದು ಮರ್ತುಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ಇವಾಗ ಹೋಗಿ ಬಟ್ಟೆ ಒಣಗಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲ ಬಟ್ಟೆನೂ ಹಾಕ್ಕೊತಾ ಇದ್ದೆ. ನಾನು ಬಟ್ಟೆ ವಾಷಿಂಗ್ ಹಾಕೋದಾಗಲಿ ಒಣಗಾಕೋದಾಗಲಿ ಆಲ್ಮೋಸ್ಟ್ ನೈಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಬೆಳಗ್ಗೆ ಟೈಮು ನನಗೆ ಟೈಮ್ ಸಾಲಲ್ಲ. ಯಾಕೆಂದರೆ ಅಡುಗೆ, ತಿಂಡಿ, ಲಂಚು ಎಲ್ಲ ಮುಗಿಸ್ಕೊಂಡು ನನ್ನ ಮಗಳನ್ನು ಮೇಂಟೈನ್ ಮಾಡಿಕೊಂಡು ನಾನು ಡ್ಯೂಟಿಗೆ ಹೋಗೋದೇ ಏಯ್ಟ್ ಫಿಫ್ಟೀನ್ಗೆಲ್ಲ ಮನೆ ಬಿಡಬೇಕು. ಅದರಿಂದ ಬೆಳಗ್ಗೆ ಟೈಮ್ ಟೈಮ್ ಸಾಲಲ್ಲ ಅಂದ್ಬಿಟ್ಟು ನಾನು ಆಲ್ಮೋಸ್ಟ್ ನೈಟೇ ಎಲ್ಲ ಕೆಲಸ ಮುಗಿಸ್ಕೊತೀನಿ. ಕ್ಲೀನಿಂಗ್ ಏನೇ ಇದ್ರೂ ನೈಟೇ ಮುಗಿಸ್ಕೊತೀನಿ. ಇವಾಗ ಒಣಗಾಕ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀನಿ. ಇವಾಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಊಟಕ್ಕೆ ಬಡಿಸು ಅಂದರು. ಇವಾಗ ಊಟಕ್ಕೆ ಬಡಿಸೋಣ ಅಂತ ಬಡಿಸ್ಕೊಡ್ತಾ ಇದ್ದೆ.
ಚಟ್ನಿ ಇಲ್ವಾ? ತುಪ್ಪ ಆಯ್ತಾ?
ನಮ್ಮ ಮನೆಯವ್ರಿಗೆ ಊಟಕ್ಕೆ ತುಪ್ಪ ಇದ್ದರೆ ತುಂಬ ಇಷ್ಟ ಆಗುತ್ತೆ, ಅದನ್ನೇ ಕೇಳ್ತಾಯಿದ್ರು, ತುಪ್ಪ ಇದ್ದರೆ ಹಾಕು ಅಂತ. ಅದಕ್ಕೆ ಹಾಕ್ಕೊಡ್ತಾಯಿದ್ದೀನಿ.
ಮೂಲಂಗಿ ಸಾಂಬಾರು, ರೈಸು ಮತ್ತು ಚಕ್ಲಿ. ಚಕ್ಲಿ ಲಾಸ್ಟ್ ವೀಕು ಊರಿಗೆ ಹೋಗಿದ್ದು ನಾನು ನಮ್ಮ ಮನೆಯವರು. ಆವಾಗ ನಮ್ಮ ಮನೆಯವ್ರಿಗೆ ಇಷ್ಟ ಅಂತ ನಮ್ಮಮ್ಮ ಮಾಡಿಕೊಟ್ಟಿದ್ರು ಚಕ್ಲಿ. ಆ ಚಕ್ಲಿನೇ ಇದೆ. ಇವಾಗ ನಂಚ್ಕೊಂಡು ಊಟ ಮಾಡಬೇಕು. ಇವಾಗ ನನ್ನ ಮಗಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಊಟ ಹಾಕ್ಕೊಟ್ಟಿದ್ದೀನಿ, ಮಾಡ್ತಾಯಿದ್ದಾರೆ. ಇವಾಗ ನಾನು ಊಟ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ.
ಇವಾಗ ನಾನು ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ನಾವೇನು ಡೈಲಿ ಜೊತೆನೇ ಕೂತ್ಕೊಂಡು ಊಟ ಮಾಡಲ್ಲ, ಯಾಕಂದರೆ ನನ್ನ husband ಡ್ಯೂಟಿಯಿಂದ ಬರೋದೇ ತುಂಬ ಲೇಟ್ ಆಗುತ್ತೆ. ಒಂದೊಂದು ದಿವಸ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಈ ಥರ ಎಲ್ಲ ಆಗಿಬಿಡುತ್ತೆ. ನನ್ನ ಮಗಳು ಬೇಗ ಮಲಗಿಬಿಡ್ತಾಳೆ. ಆದ್ದರಿಂದ ನಾನು ನನ್ನ ಮಗಳು ಒಟ್ಟಿಗೆ ಊಟ ಮುಗಿಸ್ಕೊಂಡ್ಬಿಡ್ತೀವಿ.
ಇವಾಗ ಊಟ ಎಲ್ಲ ಮುಗೀತು. ಟೈಮ್ ಬಂದು ಟೆನ್ ಫಿಫ್ಟೀನ್ ಆಗಿದೆ. ಮಲ್ಕೋಬೇಕು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.